ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇದು ಬಂದ್ಬಿಟ್ಟು ಗುರುವಾರದ್ದು mini log ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಲಸಂದಿ ಕಾಳು ಕಾಳಿತ್ತು, ಅಂದರೆ ಒಣಗಿರೋದೇನೆ ಅಲಸಂದಿ ಕಾಳು ಉಪ್ಸಾರು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ ಹೇಳ್ತಲೇ ಇರ್ತೀನಿ, ನಮ್ಮದೆಲ್ಲ ಉಲ್ಟಾ ಸೀದಾ ಥರ. ಬೆಳಗ್ಗೆ ತಿಂಡಿ ಮಾಡ್ಕೊಂಡ್ರೆ ಸಂಜೆ ಊಟ, ಸಂಜೆ ಊಟ ಮಾಡ್ಕೊಂಡ್ರೆ ಬೆಳಗ್ಗೆ ತಿಂಡಿ, ಈ ರೀತಿ ಇರುತ್ತೆ ನಮ್ಮದು ಡೈಲಿ ಊಟದ್ದೆಲ್ಲನ. ಬೆಳಗ್ಗೆ ಮಾಡ್ಕೊಳ್ಳೋಣ ಅಂಥೇಳಿ ಅಲಸಂದೆ ಕಾಳೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಎರಡು ಮೂರು ಸರಿ ವಾಶ್ ಮಾಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ಲ ಕೂಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಆಯಲ್ ಕೂಡ ಬಿಟ್ಟರೆ ಬೇಗನೆ ಬೇಯುತ್ತೆ ಅಂತ ಸ್ವಲ್ಪ ಆಯಲ್ ಕೂಡ ಹಾಕಿದ್ದೀನಿ ನಾನು. ಒಂದು ಮೂರರಿಂದ ನಾಲ್ಕಾದರೂ ನಾಲ್ಕರಿಂದ ಐದಾದರೂ ವಿಷಲ್ಲ ತೆಗೆಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಬೇಗ ಬೇಯಲ್ಲ ಅಲಸಂದೆ ಕಾಳು, ಹಾಗಾಗಿ ಅಷ್ಟೇ. ಒಂದು ಕಡೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸ್ಟವ್ ಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ ನಾನು ಪ್ಯಾನ್ಗೆ ಹಾಕ್ಕೊಂಡು. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಿರುವಂಥದ್ದು ಉಪ್ಸಾರನ್ನ. ಕಾಳು ಬೆಂದಾಯಿತು. ಕಾಳು ಬೆಂದಾದಮೇಲೆ ಒಂದು ಕಡೆ ನೀರು ಸಪ್ರೇಟು, ಕಾಳು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಲರಿ ಹಾಕಿಬಿಟ್ಟು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೋಬೇಕಲ್ವ ಕಾಳಿಗೂ ಕೂಡ. ಹಾಗಾಗಿ ಇವತ್ತು ಡಿಫ್ರೆಂಟಾಗಿರೋ ಉಪ್ಸಾರನ್ನೇ ತೋರಿಸ್ತೀನಿ ನಿಮಗೆ. ಇದನ್ನು ಮಾತ್ರ ಯಾರೂ ಮಿಸ್ ಮಾಡ್ಕೋಬೇಡಿ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಈರುಳ್ಳಿ ಮತ್ತು ಸ್ವಲ್ಪ ಏನು ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಏನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಕಾಳಿಗೆ ಒಗ್ಗರಣೆ ಹಾಕೊಂಡ್ರೆ ಆಯಿತು ಅಷ್ಟೇ. ತುಂಬ ಚೆನ್ನಾಗಿರುತ್ತಂತಲೇ ಹೇಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅಲಸಂದೆ ಕಾಳು ಉಪ್ಸಾರು ಎಷ್ಟು ಟೇಸ್ಟು ಅಂತಂದರೆ ನಾವು ಒಂದು ಮುದ್ದೆ ತಿನ್ನೋರು ಒಂದೂವರೆ ಮುದ್ದೆ ತಿನ್ಬೋದು. ಒಂದು ಸ್ವಲ್ಪ ಅರ್ಶಿನ ಪುಡಿ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಕಲರಾಗಿ ಚೆನ್ನಾಗಿರುತ್ತೆ ಕಾಳು ಅಂತ ತಿನ್ನೋಕ್ಕೆ. ಮತ್ತು ಇದಕ್ಕೆ ನಾನು ಖಾರಕ್ಕೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದು ನೋಡಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಂಗಂಗೆ ಹಾಕ್ಬೋದು, ಅದೊಂಥರ ಅಷ್ಟು ಬಾಯಿಗೆಲ್ಲ ಒಂದೇ ಸರಿ ಸಿಕ್ಬಿಡುತ್ತೆ. ಈ ಈ ಈ ಥರ ಹಾಕ್ಕೊಂಡ್ರೆ ಪ್ರತಿಯೊಂದು ಕಾಳಲ್ಲೂ ಖಾರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನ ಒಂದೇ ಪೇಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಇದೇ ಡಿಫ್ರೆಂಟು ಅಲಸಂದೆ ಕಾಳನ್ನ ಉಪ್ಸಾರು ಮಾಡೋದು ಈ ತುಂಬ ಈಸಿ, ಬೇಗನೂ ಕೂಡ ಆಗುತ್ತೆ. ಕಾಳನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಆಯಿತು. ಯಾಕೆಂದರೆ ಆಲ್ರೆಡಿ ಕಾಳಿಗೆ ಉಪ್ಪು ಹಾಕ್ಕೊಂಡಿದ್ದೆ ನಾನು, ನೋಡಿ ಹಾಕ್ಕೋಬೇಕಾಗುತ್ತೆ. ಮೊದಲೇ ಕಾಳಿಗೆ ಹಾಕಿ ನಾವು ಕೂಗಲ್ಲಿ ಕೂಗಿಸ್ಕೊಂಡಿರ್ತೀವಿ ಕುಕ್ಕರಲ್ಲಿ, ಹಾಗಾಗಿ ನಾವು ನೋಡಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಉಪ್ಪನ್ನ, ಆಗೈತೋ ಇಲ್ಲ ಅಂತ ಒಂದ್ಸರಿ ಟೇಸ್ಟ್ ಮಾಡಿ.
ಅದು ಕಾಳೆಲ್ಲ ಒಗ್ಗರಣೆ ಹಾಕಿದ್ದಾಯಿತು. ಒಂದು ತಟ್ಟೆಯಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಮತ್ತು ಕಾಳು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಇಷ್ಟನ್ನ ನಾನು ಈ ರೀತಿ ಕುಟ್ಟವಳ್ಳಂತಾರಲ್ವ, ಆ ಕಲ್ಲಲ್ಲಿ ನೀಟಾಗಿ ನಾನು ಸ್ನ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೈಯಲ್ಲಿ ಉಜ್ಜೋದ್ರಿಂದ ಕೈ ತುಂಬ ಹುರಿದ್ಬಿಡುತ್ತೆ. ಅಮ್ಮರೆಲ್ಲ ಊರಲ್ಲಿ ಕೈಯಲ್ಲೇ ಈ ರೀತಿ ಮಾಡ್ತಿದ್ರು, ಬಟ್ ನನಗಂತೂ ಆಗಲ್ಲ. ಏಕೆಂದರೆ ಕೈ ಎರಡು ಮೂರು ದಿನ ಆದರೂ ಉರಿ ಹೋಗಲ್ಲ. ಹಾಗಾಗಿ ಈ ರೀತಿ ನುಣ್ಣಗೆ ನೀಟಾಗಿ ಸ್ನ್ಯಾಶ್ ಮಾಡ್ಕೊಬಿಟ್ರೆ ಆಯಿತು ಅಷ್ಟೇ. ಗುಂಡ್ಕಲ್ಲು ಇದೆ ನಂದು, ಅದನ್ನೇನು ಬೇಡ ಅಂತ ತಟ್ಟೆಲೇ ಮಾಡ್ಕೊಳ್ತಿರುವಂಥದ್ದು. ಹುಣ್ಸೆಹಣ್ಣು ನೆನೆಸಿ ಇಟ್ಟಿದ್ದೆ ಸ್ವಲ್ಪ, ಎಷ್ಟು ಬೇಕೋ ಅಷ್ಟು ಹುಣ್ಸೆಹಣ್ಣು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹುಣ್ಸೆಹಣ್ಣು ಜಾಸ್ತಿ ಏನು ಬೇಡ, ಮೀಡಿಯಮ್ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಸಾಂಬಾರು ಅಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಸಾಂಬಾರು ಬಂದಿದ್ದಿದ್ದು. ಏಕೆಂದರೆ ಇದು ಬೆಳಗ್ಗೆ ಮಧ್ಯಾಹ್ನಕ್ಕಷ್ಟೇ ನನಗೆ ಊಟಕ್ಕೆ, ಸಂಜೆ ಬೇರೆ ಅಡುಗೆ ಮಾಡಬೇಕಾಗುತ್ತೆ ನಾನು. ನಮ್ಮ ಮನೇಲಿ ಉಪ್ಸಾರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಎರಡು ಟೈಮ್ ಒಂದು ಟೈಮ್ ತಿನ್ನೋಕ್ಕೆ ತಿನ್ನೋದೇ ಇಲ್ಲ ನಮ್ಮ ಮನೆಯವರು. ನನಗೆ ಮಾತ್ರ ನಾನು ಈ ರೀತಿ ಮಾಡ್ಕೊತೀನಿ ಅಷ್ಟೇ. ಅವರು ಸಂಜೆ ಬೇಕು ಮುದ್ದೆ ಅಂತಂದರೆ ಈ ರೀತಿನ ಸಂಜೆ ಮುದ್ದೆಗೆ ಮುದ್ದೆ ಮಾಡ್ಕೊತೀವಿ ಸಂಜೆಗಷ್ಟೇ. ಒನ್ ಟೈಮ್ ಮಾತ್ರ ಉಪ್ಸಾರು ತಿಂತಾರೆ ಅವರು. ಸ್ವಲ್ಪ ಹಸೆ ಈರುಳ್ಳಿ ಕೂಡ ನೀಟಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನನಗಂತೂ ಈ ಸಾಂಬಾರಾದರೆ ವಾರದಲ್ಲಿ ಎರಡು ಮೂರು ದಿನ ಬೇಕಾದ್ರೂ ತಿಂತೀನಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಉಪ್ಪು ಸಾಲ್ಟೇಜ್ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಫ್ರೆಂಡ್ ಇದ್ದಾರೆ ಒಬ್ಬರು ಬೆಂಗಳೂರಲ್ಲಿ, ಅವಳು ಕೂಡ ಅಷ್ಟೇ ಈ ಉಪ್ಸಾರನ್ನ ನನಗೆ ಮಾಡು ಅಂತ ಕೇಳ್ತಾಳೆ ಬಂದ ತಕ್ಷಣವೇ. ನನ್ನ ಕ್ಲೋಸ್ ಫ್ರೆಂಡ್ ಅನು ಅಂತ, ತುಂಬಾ ಇಷ್ಟಪಡ್ತಾಳೆ ಉಪ್ಸಾರು ಅಂದರೆ. ನಾನು ಮಾಡೋ ಉಪ್ಸಾರು ಅಷ್ಟು ಟೇಸ್ಟಿಯಾಗಿರುತ್ತೆ ಉಪ್ಸಾರು. ಸ್ವಲ್ಪ ಮೊಸರು ಜಾಸ್ತಿ ಇತ್ತು ನಮ್ಮ ಮನೇಲಿ, ಯಾಕಂದರೆ ಹಾಲು ತುಂಬ ಮಿಕ್ಕಿತ್ತು. ನಾನು ಒಂದು ಒಂದು ಲೀಟ್ರ್ ಹಾಲನ್ನ ಕಾಸ್ಬಿಟ್ಟು ಎಪ್ಪಾಕಿ ಇಟ್ಟಿದ್ದೆ. ಸ್ವಲ್ಪ ಮೊಸರು ಮಾಡ್ಕೋಬೇಡ ಅಂಥೇಳಿ ಮಾಡಿಕೊಂಡೆ, ಬಟ್ ಜಾಸ್ತಿ ಆಗೋಗಿತ್ತು. ಯಾಕಂದರೆ ಚಳಿ ಇರೋದ್ರಿಂದ ಮಜ್ಜಿಗೆನ ಜಾಸ್ತಿ ಕುಡಿಯೋಕ್ಕಾಗಲ್ಲ, ಏನು ಎರಡು ಟೈಮ್ ಮೂರು ಟೈಮ್ ಕುಡಿಬೋದಷ್ಟೇ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪಾತ್ರೆ ತುಂಬ ಮಜ್ಜಿಗೆನ ಮಾಡಿ ಯಾರಿಗಾದ್ರೂ ಕೊಟ್ಬೇಡ, ಇಲ್ಲೇ ನಮ್ಮ ಶಾಪ್ ಹತ್ರ ಬರೋರ್ಗೋ ಅಕ್ಕಪಕ್ಕ ಮನೆಯವ್ರಿಗೋ ಯಾರಿಗಾದ್ರೂ ಒಂದು ಸ್ವಲ್ಪ ಕೊಟ್ಬೇಡ ಅಂಥೇಳಿ ಒಂದು ತಪ್ಪಲೆ ತುಂಬ ಅದೇನು ಪಾತ್ರೆ ಇದೆಯೋ ಆ ಪಾತ್ರೆ ತುಂಬ ಮಜ್ಜಿಗೆ ಆಗ್ಬಿಡ್ತು ಇವತ್ತು ನಮ್ಮ ಮನೇಲಿ. ಎಲ್ಲರಿಗೂ ಕೊಡೋಣ ಬಿಡು ಒಂದು ಮೂರು ನಾಲ್ಕು ಜನಕ್ಕೆ ಅಂತ ಅಂದ್ಕೊಂಡು ರೆಡಿ ಮಾಡಿಟ್ಟೆ. ಅದು ಕೂಡ ಉಪ್ಪೆಲ್ಲ ಹಾಕಿ. ಮತ್ತು ನಮ್ಮ ಮನೆಯವರು ಕಲ್ಸಕ್ಕರೆ ತಂದಿದ್ದರು ಹೊರ್ಗಡೆಯಿಂದ. ಸ್ವಲ್ಪ ಕಲ್ಸಕ್ಕರೆ ಸಬ್ಸಿಗೆ ಎಲ್ಲ ನೆನೆಸಿ ಕುಡಿಯೋದ್ರಿಂದ ನಾನು ಸುಮಾರು ಸರಿ ಹೇಳಿದ್ದೀನಿ, ತುಂಬ ತಂಪಿರುತ್ತೆ ಆರೋಗ್ಯ. ಜಾಸ್ತಿ ಈಟು ಈಟು ಅಂತ ಯಾರು ಹೇಳ್ತಿರೋ ಅವ್ರು ಇದನ್ನು ಸೇವನೆ ಮಾಡಿ ನೆನೆಸಿಟ್ಬಿಡಿ ರಾತ್ರಿಗೇ, ತುಂಬ ಬಾಡಿಯೆಲ್ಲ ಈಟ್ ಕಮ್ಮಿ ಆಗುತ್ತೆ. ನೀಟಾಗಿ ಸ್ವಲ್ಪ ಎಲ್ಲ ಜಜ್ಕೊಂಡು ಇದನ್ನ ಆ ಕವರಲ್ಲೇ ಜಜ್ಜೋಕೆ ಹೋದರೆ ಎಲ್ಲ ಒಂಥರ ಉದುರ್ದಂಗಾಯಿತು. ನಾನು ತಿರ್ಗಾ ಮತ್ತೆ ಒಂದು ಬಟ್ಟೆಲಿ ಹಾಕ್ಕೊಂಡು ನೀಟಾಗಿ ಜಜ್ಕೋಬೇಡ ಅಂತೇಳ್ಬಿಟ್ಟು ಒಂದು ಬಟ್ಟೆಲಿ ಕೂಡ ಹಾಕ್ಕೊಂಡು ನೀಟಾಗಿ ಅದನ್ನ ಸ್ವಲ್ಪ ನುಸಿ ಮಾಡಿ ಇಟ್ಕೊಂಡ್ರೆ ನೆನೆಸಿಟ್ರೆ ನೈಟು ಬೇಗ ನೆನ್ಕೊಳ್ಳುತ್ತೆ ಅಂತ. ಅದೇನು ಟ್ರೈ ಮಾಡಿದ್ರು ಕವರಲ್ಲಿ ಆಗಲಿಲ್ಲ, ಕವರೆಲ್ಲ ಕಿತ್ಕೊಬಂದ್ಬಿಡ್ತು. ತಿರ್ಗಾ ನಾನಿನ್ನೇನು ಮಾಡೋದೊಂದು ಬಟ್ಟೆನ ಹಾಕ್ಕೊಂಡು ನೀಟಾಗಿ ಟ್ರೈ ಮಾಡಿದೆ. ಆ ಬಟ್ಟೆ ಕೂಡ ಆಗಲಿಲ್ಲ ಅಂತ ಅನ್ನಿಸ್ತು ನನಗೆ. ಆ ವಿಡಿಯೋ ಕಟ್ ಮಾಡಿದ್ದೀನಿ ನಾನು. ಮತ್ತು ಈ ರೀತಿ ಒಂದು ದೊಡ್ಡದು ಪ್ಲೇಟಲ್ಲಿ ಹಾಕ್ಕೊಂಡು ನಿಧಾನಕ್ಕೆ ಜೊಜ್ಜಕ್ಕೆ ಟ್ರೈ ಮಾಡಿದೆ, ಅದು ಕೂಡ ನಿಜವಾಗೂ ಆಗಲಿಲ್ಲ. ಕೊನೇಲಿ ನಾನು ಬಟ್ಟೆ ಟ್ರೈ ಮಾಡಿದೆ, ಆ ಬಟ್ಟೆದಾಯಿತು. ಅದನ್ನು ಹಾಕಿದ್ದೀನಿ ವಿಡಿಯೋ ನಾನು. ನೀಟಾಗೆಲ್ಲ ಜಜ್ಕೊಂಡೆ. ಇದು ಒಂದು ಕೆಲಸನೇ ಅಲ್ವಾ, ಊಟ ಮುಗಿಸಿದ್ದಾದಮೇಲೆ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ಶಾಪಿಗೆ ಹೋಗಬೇಕು. ಇದೆಲ್ಲ ಕೆಲಸ ಮಾಡೋರು ಒಬ್ರು ಯಾರಾದರೂ ಇದ್ದರೆ ಚೆನ್ನಾಗಿರುತ್ತೆ ಮನೇಲಿ. ಅತ್ತೆನೋ ಅಮ್ಮನೋ ಯಾರಾದರೂ ಇದ್ದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಬಟ್ ನನಗೆ ಅದೃಷ್ಟ ಇಲ್ಲ ಬಿಡಿ, ಎಲ್ಲ ಕೆಲಸನೂ ನಾನು ಒಬ್ಬಳೇ ಮಾಡ್ಕೋಬೇಕು. ನಮ್ಮ ಮನೆಯವರಂತೂ ಒಂದು ಕೆಲಸನೂ ಮಾಡಲ್ಲ ಮನೇಲಿ, ಅವರು ಹೊರ್ಗಡೆ ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ನಮ್ಮ ಮನೆಯವ್ರ ಕೆಲಸ ತುಂಬ ಬ್ಯುಸಿ ಇರೋದ್ರಿಂದ ಅವ್ರು ಯಾವತ್ತೂ ನನಗೆ ಎಲ್ಪ್ ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರ ಕೆಲಸನೇ ಅಂಥದ್ದು, ಹಾಗಾಗಿ ಅವ್ರೇನು ಎಲ್ಪ್ ಮಾಡಲ್ಲ ನನಗೆ. ನಾನು ಒಬ್ಬಳೇ ಎಲ್ಲ ಕೆಲಸನೂ ಮಾಡ್ಕೊತೀನಿ, ಶಾಪು ಮನೆ ಎರಡು ಮೇಂಟೆನೆನ್ಸ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ನೆನೆಸಿಟ್ಬಿಡೋಣ ಸಬ್ಸಿಗೇನು ಕಲ್ಸಕ್ಕರೆ ಅಂತೇಳ್ಬಿಟ್ಟು ಒಂದು ಬಾ ಸಣ್ಣದ ಬಟ್ಲ ತೊಗೊಂಡು ಒಂದು ಸ್ವಲ್ಪ ನೋಡಿ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಸಬ್ಸಿಗೆನ. ಅದಕ್ಕೆ ಸ್ವಲ್ಪ ಹಂಗೆ ಕಲ್ಸಕ್ಕರೆನೂ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಸಂಜೆ ಕುಡಿದ್ರೆ ಚೆನ್ನಾಗಿ ತಂಪಾಗಿರುತ್ತೆ ಆರೋಗ್ಯ ಅಂತೇಳಿ. ಸಂಜೆನಾದರೂ ಕುಡಿಬೋದು, ನೀವು ಬೆಳಗ್ಗೆ ಎದ್ದ ತಕ್ಷಣನಾದರೂ ಕುಡಿಬೋದು. ಬೆಳಗ್ಗೆ ಕುಡಿಯೋದಾದರೆ ಸಂಜೆ ನೆನೆಸಿಟ್ಕೊಳ್ಳಿ, ಸಂಜೆ ಕುಡಿಯೋದಾದರೆ ಬೆಳಗ್ಗೆನೇ ನೆನೆಸಿಟ್ಕೊಂಡ್ರೆ ಆಯಿತು ಅಷ್ಟೇ. ಒಂದು ಐದರಿಂದ ಆರು ಅವರು, ಇಲ್ಲಾಂದರೆ ಎಂಟರಿಂದ ಏಳರಿಂದ ಎಂಟು ಅವರ್ ನೆಂದರೆ ಸಾಕು. ನೋಡಿ ಈ ರೀತಿ ನೆನೆಸಿ ಎತ್ತಿಡ್ತಾ ಇದ್ದೀನಿ ಸಂಜೆ ಕುಡ್ಕೊಳ್ಳೋಕ್ಕೆ. ಎಲ್ಲ ಮುಗೀತು. ಮುಗ್ದಿದ್ದಾದಮೇಲೆ ಎಲ್ಲ ಕೆಲಸ ಮುಗಿಸಿ ಆದಮೇಲೆ ಶಾಪಿಗೆ ಕೂಡ ಹೋದೆ ನಾನು. ಆಲ್ರೆಡಿ ಹತ್ತುವರೆ ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಅಲ್ಲಿ ಪ್ರಮೋಷನ್ ಮಾಡೋದಿತ್ತು ಪಾರ್ಟಿ ವೇರ್ದು, ಅದು ಕೂಡ ಪ್ರಮೋಷನ್ ಮಾಡ್ತಾಯಿದ್ದೀನಿ ನೋಡಿ. ಇದು ನಿಮಗೆ ವಿಡಿಯೋದಲ್ಲಿ ಬೇಕು ಅಂದರೆ Pavansuni collection Instagram page ಇದೆ, ಒಂದ್ಸರಿ ಚೆಕ್ ಮಾಡಿ ನೋಡಿ ಆಯಿತಾ. ಇದರಲ್ಲೇ ನಿಮಗೆ ಇನ್ಫಾರ್ಮ್ ಕೊಟ್ಬಿಡ್ತೀನಿ. ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ಲು, ತುಂಬ ಬ್ಯೂಟಿಫುಲ್ ಆಗಿದೆ. ಕಾಂಟ್ರಾಸ್ಟಲ್ಲಿ ಪ್ಯಾಂಟ್ ಬರುತ್ತೆ ನಿಮಗೆ ಪಿಸ್ತಾ ಕಲರ್ಗೆ ನೋಡಿ, ಬಾಟಲ್ ಗ್ರೀನ್ ದುಪ್ಪಟ್ಟ ಬಾಂದಿನಿ ಡಿಸೈನಲ್ಲಿ ಪಿಸ್ತಾ ವಿತ್ ಗ್ರೀನ್ ಎಷ್ಟು ಚೆನ್ನಾಗಿ ಕಾಂಬಿನೇಷನಲ್ಲಿ ಬಾಂದಿ ಡಿಸೈನ್ ಮಾಡಿರ್ತಾರೆ. ತುಂಬ ಬ್ಯೂಟಿಫುಲ್ ಆಗಿರುತ್ತಂತಲೇ ಹೇಳ್ಬೋದು ಈ ಡ್ರೆಸ್ ಮಾತ್ರ ನಿಜವಾಗೂ ಅಷ್ಟು ಚೆನ್ನಾಗಿದೆ. ಸಾಫ್ಟ್ ಮೆಟೀರಿಯಲು ವಿತ್ ಲೈನಿಂಗ್ ಜೊತೆ ಫ್ರಂಟ್ರಲ್ಲಿ ಸ್ವಲ್ಪ ಡಿಮೆ ಡಿಸೈನ್ ಬಂದಿರುತ್ತೆ ಅಷ್ಟೇನೆ. ನಿಮಗೆ ಡಬಲ್ ಎಕ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಡಬಲ್ ಎಕ್ಸ್ ಎಲ್ ಯಾರಿಗಾದ್ರೂ ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ only thousand three ninety nine rupees ಆಗುತ್ತೆ. ಶಿಪ್ಪಿಂಗು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಇರುತ್ತೆ ಅಷ್ಟೇನೆ. ಪ್ಯಾಂಟು ಕೂಡ ನೋಡ್ತಿರ್ಬೋದು ನೀವು ಎಷ್ಟು ಅಗಲ ಬರುತ್ತೆ ಡಬಲ್ ಎಕ್ಸ್ ಎಲ್ ಅಂತ. ತುಂಬ ಜನ ಕೇಳ್ತಿರ್ತಾರೆ, ಯಾಕೆಂದರೆ ಏಯ್ಟಿ ಪ್ಲಸ್ ಇರೋರಿಗೆಲ್ಲ ಸ್ವಲ್ಪ ಡಬಲ್ ಎಕ್ಸ್ ಎಲ್ಲೇ ಬೇಕಾಗುತ್ತೆ. ಸೆವೆಂಟಿ ಪ್ಲಸ್ ಏಯ್ಟಿ ಪ್ಲಸ್ ಎಲ್ಲರಿಗೆಲ್ಲ ಡಬಲ್ ಎಕ್ಸ್ ಎಲ್ ಆಗಿಬಿಡುತ್ತೆ. ವಿಡ್ತು ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ ಪ್ಯಾಂಟಿಂದು, ತುಂಬ ಚೆನ್ನಾಗಿರುತ್ತೆ. Only thousand three ninety nine ರುಪೀಸ್ಗೆ ಇಷ್ಟು ಒಳ್ಳೆಯ ಡ್ರೆಸ್ಸು ನಿಮಗೆ ಸಿಗ್ತಾ ಇದೆ. ಪರ್ಚೇಸ್ ಮಾಡ್ಕೊಳ್ಳಿ ಆಯಿತಾ. ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಹಾಕಿರ್ತೀನಿ ನಾನು, ಒಂದ್ಸರಿ ನೋಡಿಬಿಟ್ಟು ನಂಬರ್ನ ತೊಗೊಂಡು ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು.
ಅದರಲ್ಲೇ ಇನ್ನೊಂದು ಡ್ರೆಸ್ನ ಶೋ ಮಾಡ್ತಾ ಇರುವಂಥದ್ದು. ಇದು ಲೈಟ್ ಪಿಂಕ್ ಕಲರು, ಮತ್ತು ನೋಡಿ ಒಂಥರ ಆಫ್ ವೈಟ್ ಥರನೂ ಬರುತ್ತೆ, ಲೈಟ್ ಪಿಂಕ್ ಕಲರ್ ಥರನೂ ಬರುತ್ತೆ. ಪ್ಯಾಂಟ್ಗೂ ಕಾಂಬಿನೇಷನ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಡ್ರೆಸ್ಸು ಅಷ್ಟೇ ವಿತ್ ಪಾಕೆಟ್ ಜೊತೆ ತುಂಬ ಕಂಫರ್ಟಬಲ್ ಆಗಿರುತ್ತೆ, ವೇರ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಶೋರೂಮ್ ಐಟಮ್ಸು. ನಮ್ಮ ಶಾಪಲ್ಲಿ ನಾನು ಏನು ಶೇರ್ ಮಾಡ್ತೀನೋ ಅದನ್ನೆಲ್ಲ ಶೋರೂಮ್ ಐಟಮ್ಸೇ ನಾನು ಶೇರ್ ಮಾಡ್ತಿರುವಂಥದ್ದು. ಯಾಕೆಂದರೆ ತುಂಬ ಚೆನ್ನಾಗಿರೋದು ಇದೆಲ್ಲ ಸ್ಟಿಚ್ಡ್ ಮಾಡಿಸಿರುವಂಥದ್ದು, ಆರ್ಡರ್ ಕೊಟ್ಬಿಟ್ಟು ನಮ್ಮದೇ ಓನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ಅವರು ನಂಬರ್ ತೊಗೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇಲ್ಲಿ ಯಾರಾದರೂ ವಿಡಿಯೋ ನೋಡ್ತಾಯಿದ್ರೆ, ತುಮಕೂರು, ಯಲ್ಲಾಪುರ ಅಕ್ಕಪಕ್ಕ ಎಲ್ಲಾದರೂ ವಿಡಿಯೋ ನೋಡ್ತಾಯಿದ್ರೆ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು. ಇದ್ರ ಪ್ರೈಸು ಅಷ್ಟೇ same thousand three ninety nine rupees ಆಗುತ್ತೆ. ಇದರಲ್ಲಿ ಇದೆರಡು ಕಲರ್ಸು ಅವೈಲೇಬಲ್ ಇರುತ್ತೆ ನೋಡಿ. ಡಬಲ್ ಎಕ್ಸೆಲಲ್ಲಿ ವಿಡ್ತ್ ಆಗಿರ್ಬೋದು, ಲೆಂತ್ ಆಗಿರ್ಬೋದು. ಕೆಲವ್ರು ಲೆಂತ್ ಬೇಕು ಅಂತ ಕೇಳ್ತಾರೆ, ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಲೆಂತ್ ಆಗಿರ್ತಾರಲ್ಲ, ಅವ್ರಿಗೆಲ್ಲ ಕಂಫರ್ಟಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಡಬಲ್ ಎಕ್ಸೆಲ್ ನೋಡಿ, ಒಂದು ಸಿ ಮಿನಿಮಮ್ ಅಂದರೆ ಒಂದು ತರ್ಟಿ ಇಂಚಸ್ ಮೇಲ್ ಬರುತ್ತೆ, ಅಷ್ಟು ಅಗಲ ಇದೆ ಪ್ಯಾಂಟು. ಆರಾಮಾಗಿ ಏಯ್ಟಿ ಪ್ಲಸ್ನವರು ಯೂಸ್ ಮಾಡ್ಬೋದು. ಇದೆರಡೂ ಪ್ರಮೋಷನ್ ಮಾಡಿದೆ ಇವತ್ತು. ಪ್ರಮೋಷನ್ ಮಾಡಿದ್ದಾದಮೇಲೆ ಇನ್ನೇನು ಶಾಪಲ್ಲಿ ಎಂಟು ಗಂಟೆವರೆಗೆ ಇರಲೇಬೇಕು ಡೈಲಿ. ಅಲ್ಲಿ ಕೂಡ ಎಂಟು ಗಂಟೆವರೆಗೂ ಕಾಲ ಕಳೆದು ವ್ಯಾಪಾರ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಬಂದುಬಿಟ್ಟು ಇವತ್ತು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಮಾತ್ರ ಯಾರೂ ಮಿಸ್ ಮಾಡ್ಕೋಬೇಡಿ. ಇದು ಮದುವೆ ಮನೆ ಸ್ಟೈಲಲ್ಲಿ ನಾನು ಟೊಮೊಟೊ ಬಾತ್ನ ತೋರಿಸ್ತಾ ಇದ್ದೀನಿ ಇವತ್ತು. ಒಂದು ಪ್ಯಾನ್ ಇಟ್ಟು ತೊಗೊಂಡಿದ್ದೀನಿ, ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಮೆಂತ್ಯ, ಮೆಣಸು, ನೋಡಿ ಏನದು ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಧನ್ಯ, ಸೋಂಪು ಕಾಳು, ಇದನ್ನೆಲ್ಲನೂ ನೋಡಿ. ತಿರ್ಗ ಬೆಳ್ಳುಳ್ಳಿ, ಅದಕ್ಕೇನೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಎಣ್ಣೆಲಿ ಹುರ್ಕೋಬೇಕಾಗುತ್ತೆ ಇದನ್ನೆಲ್ಲನೂ. ಒಂದು ಮೂರು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾ ಒಂದು ಟೊ ಒಂದೆರಡು ಟೊಮೊಟೊನ ಹಾಕೋಬೇಕಾಗುತ್ತೆ. ಸ್ವಲ್ಪ ಟೊಮೊಟೊನ ಹೆಚ್ಚಿ ಸೈಡ್ಗೆ ಎತ್ತಿಟ್ಕೋಬೇಕಾಗುತ್ತೆ. ನೀವಿದು ಡೀಟೇಲ್ಸಾಗೆ ಒಂದು ಸರಿ ಟ್ರೈ ಮಾಡಿ ನೋಡಿ ಇದನ್ನು. ಎಷ್ಟು ಚೆನ್ನಾಗಿತ್ತು ಪಲಾವು ಅಂತಂದರೆ, ಸಾರಿ rice bath ತುಂಬಾ ಟೇಸ್ಟಿಯಾಗಿತ್ತು. ಮದುವೆ ಮನೆಯಲ್ಲಂತೂ ಹೀಗೆ ಮಾಡೋದು. ಸ್ವಲ್ಪ ಬೆಲ್ಲನೂ ಕೂಡ ಸೇರಿಸಿದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗೆ ಹುರ್ಕೊಳ್ಳಿ ನೀವು, ನೀಟಾಗಿ ಹುರ್ಕೋಬೇಕಾಗುತ್ತೆ. ನೀಟಾಗಿ ಎಣ್ಣೆಲಿ ನೀಟಾಗಿ ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಅಥವಾ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಆರಿಸ್ಬಿಟ್ಟು ಅದನ್ನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಏನು ಮಾಡಬೇಕಂದ್ರೆ ಗ್ರೈಂಡ್ರಿಗೆ ಹಾಕಿ ನೀಟಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇದಕ್ಕೆ ನಾನಿನ್ನೂ ಕಾಯಿ ಸೇರಿಸ್ಕೋಬೇಕಿತ್ತು, ತೆಂಗಿನಕಾಯಿ ಇರಲಿಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನು ಸೇರಿಸಿಲ್ಲ ಅಷ್ಟೇನೆ. ಟ ರೈಸ್ ಬಾತಲ್ಲಿ ತುಂಬ ವಿಧ ವಿಧವಾಗಿ ಇದೆ, ಅದನ್ನೆಲ್ಲ ನಾನು ಮುಂದಿನ ರೆಸಿಪಿಗಳಿಗೆ ತಿಳಿಸ್ತೀನಿ. ಒಂದೊಂದೇ ರೆಸಿಪಿನ ಹಾಕ್ತಾ ಇರ್ತೀನಿ ನೋಡಿ. ಈ ರೀತಿ ಮಾಡಿದಾಗ ಟೊಮೆಟೊ ರೈಸು ತುಂಬ ಚೆನ್ನಾಗಿರುತ್ತಂತಲೇ ಹೇಳ್ಬೋದು ನಿಜವಾಗೂ. ನಾನು ಕೂಡ ಒಂದು ಕುಕ್ಕರ್ನ ತೊಗೊಂಡು ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು, ಒಂದೆರಡು ಒಂದು ಸ್ಪೂನ್ ಸಾಸಿವೆ, ಒಂದೇ ಒಂದು ಚಕ್ಕೆ, ಒಂದು ಎರಡು ಲವಂಗ ಹಾಕಿಬಿಟ್ಟು ಈರುಳ್ಳಿ ಹಾಕಿ ಒಂದು ಪಲಾವ್ ಎಲೆ ಹಾಕಿ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ.
ನೀಟಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ತುಂಬ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಟೊಮೊಟೊ ಹಾಕಿದ್ದೆ ಹುಳಿಗೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಒಂದು ಟೊಮೊಟೊನ ಸಪ್ರೇಟ್ ಇಟ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನಿದೇನು ಗೊಜ್ಜು ಥರ ಆಗೋದೇನು ಬೇಡ, ಅಷ್ಟು ಹುರ್ಕೊಂಡ್ರೆ ಸಾಕು ಅಷ್ಟೇ. ಸ್ವಲ್ಪ ಸಾಫ್ಟ್ ಆದರೆ ಸಾಕು ಅಷ್ಟೇನೆ. ಒಂದು ಸ್ವಲ್ಪ ಪುದೀನ ಸೊಪ್ಪು ಒಂದು ಅರ್ಧ ಇಡೀ ಇದೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಹಂಗೇನೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಬೇಕಾಗುತ್ತೆ ಇವಾಗ. ಅದನ್ನು ಕೂಡ ಒಂದು ಒಂದು ಸ್ವಲ್ಪ ಹಿಡಿಯೋಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ಒಟ್ಟಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಖಾರನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಆ ಖಾರನ ಈಗ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಸುತ್ತು ಎಣ್ಣೆ ಬಿಡೋ ಥರ ಹುರ್ಕೋಬೇಕಾಗುತ್ತೆ. ಮತ್ತು ನಾನು ಅಕ್ಕಿನ ಕ್ವಾಂಟಿಟಿ ಮುಕ್ಕಾಲು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಸಾಕು ನಮ್ಗೆ ಅಷ್ಟೇ ಹಾಕ್ಕೊಳ್ಳೋದು ಡೈಲಿ ಅಷ್ಟೇ ರೈಸ್ಗೆ. ಅದರಲ್ಲಿ ಎರಡು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾವು ಮುಕ್ಕಾಲು ಗ್ಲಾಸ್ ರೈಸ್ ಮಾಡಿಕೊಂಡ್ರೆ ಇಬ್ಬರಿಗೂ ಆರಾಮಾಗುತ್ತೆ ಸಂಜೆ ಊಟಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ನೀಟಾಗಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿ ಟೊಮೆಟೊ ರೈಸು ಮದುವೆ ಮನೇಲಿ ಹೇಗೆ ಮಾಡಿರ್ತಾರೋ ಆ ರೀತಿ ಬಂದ್ಬಿಡುತ್ತೆ ಇದು. ಮತ್ತು ಈ ಟೈಮಲ್ಲಿ ನಾನು ಅಕ್ಕಿನ ಅರ್ಧ ಗಂಟೆ ಮುಂಚೆನೇ ನೆನೆಸಿ ಇಟ್ಟಿದ್ದೆ ವಾಶ್ ಮಾಡಿಬಿಟ್ಟು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೇ ರೈಸ್ ಮಾಡಿ ನೀವು ಸಣ್ಣ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿದ್ರೆ ತುಂಬ ಎಷ್ಟು ಚೆನ್ನಾಗಿ ಬರುತ್ತೆ ರೈಸ್, ಉದ್ದುದ್ದಕ್ಕೆ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಆ ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಈ ರೀತಿ ನಿಜವಾಗೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡು ವಿಷಲ ತೆಗೆಸ್ಕೊಂಡ್ರೆ ಸಾಯ್ ಸಾಕು ಅಷ್ಟೇನೆ. ಎರಡು ವಿಷಲಾದರೆ ಆಗಿಬಿಡುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ. ನಿಜವಾಗೂ ತುಂಬ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿದೆ ಅಂತ ಖುಷಿ ಖುಷಿಯಲ್ಲಿ ಊಟ ಮಾಡಿದ್ವಿ ಇಬ್ಬರು ಸೇರಿ. ಇನ್ನೇನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವಿಡಿಯೋ ನೋಡಬೇಡಿ ಪ್ಲೀಸ್ ಅಷ್ಟೇನೆ. ನಾನು ಎರಡು ಮೊಟ್ಟೆ ಬೇಯಿಸ್ಕೊಂಡಿದ್ದೆ. ಮೊಟ್ಟೆ, ಸೌಸೆ, ಸೌತೆಕಾಯಿ, ಈರುಳ್ಳಿ ಆ ನೆನೆಸ್ಕೊಂಡು ತಿಂತಾಯಿದ್ರೆ ಆಹಾ ಏನು ಸೂಪರಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಕೊಡ್ತಾವತ್ತು. ಇದು ಡಿಫ್ರೆಂಟಾಗಿ rice bath ಮಾಡಿರುವಂಥದ್ದು. ಈ ರೈಸ್ ಬಾತ್ನಂತೂ ಯಾರೂ ಮಿಸ್ ಮಾಡ್ಕೋಬೇಡಿ ಆಯಿತಾ.